ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆ ಅನ್ನು ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ ಫ್ರೆಂಡ್ಸ್, ಇವತ್ತು ಪ್ರತಿ 100 ಕೆಜಿಗೆ ಅಡಿಕೆ ಎಷ್ಟು ಟೆಂಡರ್ ಆಗಿದೆ ಅಂತ ನೋಡೋಣ. ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 53,559 ರೂಪಾಯಿ. ಭದ್ರಾವತಿ ರಾಶಿ ಅಡಿಕೆ ಬೆಲೆ 53,749 ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ 50,525 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 35,599 ರೂಪಾಯಿ. ಶಿವಮೊಗ್ಗ ಪೇಟೆ ಅಡಿಕೆ ಬೆಲೆ 55,332 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 70,009 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 49,899 ರೂಪಾಯಿ. ಯಲ್ಲಾಪುರ ರಾಶಿ ಅಡಿಕೆ ಬೆಲೆ 54,288 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ.
ಅರಸೀಕೆರೆ ಕೊಬ್ಬರಿ ಮಾರ್ಕೆಟ್ ಬೆಲೆ 9,020 ರೂಪಾಯಿ. ಮಧುಗಿರಿ ಕೊಬ್ಬರಿ ಮಾರ್ಕೆಟ್ ಬೆಲೆ 9,000 ರೂಪಾಯಿ. ತಿಪಟೂರು ಕೊಬ್ಬರಿ ಮಾರ್ಕೆಟ್ ಬೆಲೆ 9,200 ರೂಪಾಯಿ. ಕೆಆರ್ಪೇಟೆ ಕೊಬ್ಬರಿ ಮಾರ್ಕೆಟ್ ಬೆಲೆ 9,403 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.